Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ರಮೇಶ್ ಅರವಿಂದ್ ಕರ್ನಾಟಕದ ಬಹುಮುಖ ಪ್ರತಿಭೆ ಹೊಂದಿದ್ದ ನಟ, ನಿರ್ದೇಶಕ ಮತ್ತು ಟಿವಿ ನಿರೂಪಕ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ.
ಅವರು 1900 ಆಗಸ್ಟ್ 10ರಂದು ಜನಿಸಿದರು. ಇವರು ಕನ್ನಡ ಚಿತ್ರರಂಗದಲ್ಲಿ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಭಾಷೆಗಳಲ್ಲಿಯೂ ಸಹ ಕೆಲಸ ಮಾಡಿದ್ದಾರೆ.
ಪುನಃ ಪುನಃ ಕೇಳಿದರು ನಿನ್ನ ವಿನಃ ಏನಿಲ್ಲ.
ಅವರ ಚಲನಚಿತ್ರ ಜೀವನವು 1990ರ ದಶಕದಲ್ಲಿ ಚುರುಕುಗೊಂಡಿತು. ವಿಶೇಷವಾಗಿ "America America", "Rama Shama Bhama", "Pushpaka Vimana" ಮತ್ತು "ಉಪ್ಪಿನಕಾಯಿ" ಮುಂತಾದ ಚಿತ್ರಗಳಲ್ಲಿ ಅವರ ನಟನೆಯೊಂದಿಗೆ ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ಅವರು ಕೇವಲ ಕಲಾವಿದನಷ್ಟೇ ಅಲ್ಲದೆ ಒಬ್ಬ ಉತ್ತಮ ನಿರ್ದೇಶಕರೂ ಹೌದು. ಅವರ ನಿರ್ದೇಶನದ "Rama Shama Bhama", "Accident", "Venkata in Sankata" ಚಿತ್ರಗಳು ಪ್ರಶಂಸಿಸಲ್ಪಟ್ಟಿವೆ. ಅವರ ಬಹುಪಾಲು ಟಿವಿ ಶೋಗಳ ನಿರೂಪಕರಾಗಿ ಜನಪ್ರಿಯರಾಗಿದ್ದಾರೆ. weekend with ramesh ಎಂಬ ಪ್ರಸಿದ್ಧ ಶೋನಲ್ಲಿ ಕರ್ನಾಟಕದ ಹಲವು ಮಹತ್ವಪೂರ್ಣ ವ್ಯಕ್ತಿಗಳ ಜೀವನವನ್ನು ಪರಿಚಯಿಸುವ ಮೂಲಕ ಅವರು ಲಕ್ಷಾಂತರ ಮನಸ್ಸು ಗೆದ್ದಿದ್ದಾರೆ. ಅವರಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿವೆ. ರಾಜ್ಯ ಪ್ರಶಸ್ತಿ, ಫಿಲ್ಮ್ಫೇರ್ ಪ್ರಶಸ್ತಿ ಸೇರಿದಂತೆ. ತಮ್ಮ ಅಭಿನಯ, ನಡವಳಿಕೆ ಮತ್ತು ನಗುವಿನ ಮೂಲಕ ಅವರು ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಸಾಮಾನ್ಯ ವ್ಯಕ್ತಿಗಳಾಗಿ ಗುರುತಿಸಿಕೊಂಡಿದ್ದಾರೆ.
ನನಗೆ ಮನೆಯಲ್ಲಿರೋ ಒಂದು ಸುಂದರಿಯನ್ನ ಫೇಸ್ ಮಾಡೋದೇ ಟೆನ್ಷನ್ನು, 2000 ಸುಂದರಿಯರನ್ನ ಫೇಸ್ ಮಾಡಬೇಕು ಅಂದ್ರೆ ಸಾರ್ ನಿಜವಾಗ್ಲೂ ಬ್ರೈನ್ ಫಂಕ್ಷನೇ ಆಗ್ತಿಲ್ಲ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.